ಆಗಿದೆ. ಒಂದು 5 after wash. Hi hello friends, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಕ್ಕತ್ತಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಹಾಗೆ ನನ್ನ ಚಾನಲ್ಗೆ ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಒಂದು ಒಳ್ಳೆ ಹೋಮ್ ರೆಮಿಡಿ ತಂದಿದ್ದೀನಿ. ಅದೆಷ್ಟು ಸಖತ್ತಾಗಿದೆ ಅಂದರೆ, ಈ ಥರ ಟ್ಯಾನ್ ಆದರೆ, ಪಿಂಪಲ್ಸ್ ಆದರೆ ಇನ್ಸ್ಟೆಂಟ್ ಗ್ಲೋ ಅಂತಾರಲ್ಲ, ಆ ಥರ ಇನ್ಸ್ಟೆಂಟಾಗಿ ಗ್ಲೋ ಸಿಗುತ್ತೆ. ಆಮೇಲೆ ತುಂಬ ಈ ಥರ ಕಲೆಗಳಿದ್ರೂ ಕಮ್ಮಿ ಆಗೋಗುತ್ತೆ. ಅದು ವೀಕ್ಲಿ ಒನ್ಸ್ ಮಾಡಿದ್ರೆ ಸಾಕು. ನಿಮಗೇನಾದ್ರು ಟೈಮ್ ಇತ್ತು ಅಂದರೆ ವೀಕ್ಲಿ 2 ಟೈಮ್ಸ್ ಮಾಡ್ಬೋದು.
ನಿಮಗೇನಾದರೂ ಟೈಮ್ ಇತ್ತು ಅಂದರೆ ವೀಕ್ಲಿ
ಹಾಗೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನನಗೆ 100 ಸಬ್ಸ್ಕ್ರೈಬರ್ ಮೇಲಾಗಿದೆ, ಅದಕ್ಕೆ ನನಗೆ ತುಂಬ ಖುಷಿ ಆಯಿತು. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕೆಂದರೆ ನನಗೆ ಬ್ಯುಸಿ ಲೈಫ್ ಅಂತಾರಲ್ಲ, ಹಾಗೇನೆ ಮನೇಲಿದ್ರೂ ಎರಡು ಮಕ್ಕಳು ನೋಡಿಕೊಂಡು, ಮನೆ ನೋಡಿಕೊಂಡು, ಗಂಡನ ನೋಡಿಕೊಂಡು ಅದು ತುಂಬ ಟೈಮಾಗಿ ಹೋಗುತ್ತೆ ನನಗೆ. ಈ ಥರ ವೀಡಿಯೋ ಎಲ್ಲ ಮಾಡಿಬಿಡ್ಬೋದು, ಬಟ್ ಎಡಿಟ್ ಮಾಡೋದಿದೆಯಲ್ಲ, ಅದು ತುಂಬ ಕಷ್ಟ. ಅದಕ್ಕೋಸ್ಕರ ನಾನು ವೀಡಿಯೋಸೇ ಹಾಕ್ತಿರ್ಲಿಲ್ಲ ಜಾಸ್ತಿ, ಬರೀ ಶಾರ್ಟ್ಸ್ ಮಾತ್ರ ಹಾಕುವೆ. ಇವಾಗ ಇನ್ಮೇಲೆ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇವಾಗ ಸ್ಕೂಲೆಲ್ಲ ರಜೆ ಇದೆಯಲ್ಲ, ನನ್ನ ಮಗಳು ದೊಡ್ಡೋಳು ಇಲ್ಲ, ನಾನು ಚಿಕ್ಕವಳೊಬ್ಬಳೇ ಇವಾಗಿರೋದು. ಸೊ ಮ್ಯಾನೇಜ್ ಮಾಡಿಕೊಂಡು ಇನ್ಮೇಲೆ ಡೈಲಿ ಹಾಕ್ತೀನಿ ವೀಡಿಯೋಸ್ನ. ಸೊ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತೀನಿ. ಬನ್ನಿ, ನಾನು ಯಾವ ಥರ ಮಾಡ್ತೀನಿ ನೋಡ್ಕೊಂಡು.
ಈಗ ನಾನು ಒಂದು ಬೀಟ್ರೋಟ್ನ ತಗೊಂಡಿದ್ದೀನಿ. ಅದರಲ್ಲಿ ಒಂದು ಹಾಫ್ ಅಷ್ಟು ಬೀಟ್ರೋಟ್ನ ತಗೊಂಡ್ರೆ ಸಾಕು. ಇದನ್ನು ಚೆನ್ನಾಗಿ ತುರ್ಕೋಬೇಕು. ಚೆನ್ನಾಗಿ ತುರ್ಕೊಂಡಾದ್ಮೇಲೆ ಒಂದು 2 to 3 table ಸ್ಪೂನಷ್ಟು ಬೀಟ್ರೋಟ್ ರಸನ ತೆಗಿಬೇಕು. ರುಬ್ಕೊಳ್ಳೋದೇನು ಅವಶ್ಯಕತೆ ಇರೋದಿಲ್ಲ, ಹಾಗೇ ಬೀಟ್ರೋಟಲ್ಲಿ ರಸ ಬಿಡುತ್ತೆ. ನೋಡಿ, ಈ ಥರ ಮಾಡಿಕೊಂಡ್ರೆ ಸಾಕಾಗುತ್ತೆ, ರುಬ್ಬೋದೇನು ಅವಶ್ಯಕತೆ ಇರೋದಿಲ್ಲ. ಇಷ್ಟು ಬೀಟ್ರೋಟ್ ರಸ ಸಿಕ್ಕಿದೆ, 1-2 ಟೇಬಲ್ ಸ್ಪೂನಷ್ಟಿದೆ. ಇದಕ್ಕೆ ನಾವು 1 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನ ಆ್ಯಡ್ ಮಾಡಬೇಕು. ಆಮೇಲೆ 1 ಟೇಬಲ್ ಸ್ಪೂನಷ್ಟು ಮೊಸರು. ಇದಕ್ಕೆ ಸ್ವಲ್ಪ ಸ್ವಲ್ಪ ಒಂದು ಚಿಟಿಕೆ ಅರಿಶಿನ ಹಾಕೊಳ್ಳಿ, ತುಂಬ ಜಾಸ್ತಿ ಏನು ಬೇಡ, ಒಂದು ಸ್ವಲ್ಪ ಅರಿಶಿನ ಹಾಕೊಳ್ಳಿ.
ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಬೀಟ್ರೋಟ್ ಪ್ಯಾಕ್ ರೆಡಿ ಆಗುತ್ತೆ.
ಇದು ಆಯ್ಲಿ ಫೇಸ್ ಅಥವಾ ಡ್ರೈ ಫೇಸ್ ಇರೋರು ಅಪ್ಲೈ ಮಾಡ್ಬೋದು.
ಹೆಂಗೆ ಮಾಡಿದ್ವಿ ಅಂತ ನೋಡ್ಕೊಬಂದ್ವಲ್ವ.
ತುಂಬ ಚೆನ್ನಾಗಿರುತ್ತೆ.
ಇವಾಗ ಒಂದು ಸ್ವಲ್ಪ ಹಂಗೆ ಮುಖಕ್ಕೆ ಫೇಸನ್ನ ಫುಲ್ಲು ಕ್ಲೀನ್ ಮಾಡಿಕೊಂಡು ಆಮೇಲೆ ಅಪ್ಲೈ ಮಾಡೋಣ ಬನ್ನಿ.
ಕಲರ್ ಮಾತ್ರ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ನೋಡಿ, ಲಿಪ್ಸ್ಟಿಕ್ ಥರ, ಪಿಂಕ್ ಲಿಪ್ಸ್ಟಿಕ್ ಥರ.
ಇದು ಹಚ್ಕೊಂಡಾಗಿದೆ. ಒಂದು 5 ಮಿನಿಟ್ಸ್ ಬಿಟ್ಟು, ಅಂದರೆ ಇದು ಡ್ರೈ ಆಗಬೇಕು ಸ್ವಲ್ಪ. ಡ್ರೈ ಆದಮೇಲೆ ತೋರಿಸ್ತೀನಿ ಹೆಂಗೆ ಕಾಣಿಸ್ತೀನಿ ಅಂತ. ಇವಾಗ ನೋಡಿ ಎಷ್ಟು ಡ್ರೈ ಆಗಿದೆ. ವಾಶ್ ಮಾಡಿಕೊಂಡು ಬರೋಣ. ಫುಲ್ ಬಿಗೀತಾ ಇದೆ. ಎಷ್ಟು ಡ್ರೈ ಆದರೆ ಎಷ್ಟು ಚೆನ್ನಾಗಿದೆ.
ಆಫ್ಟರ್ ವಾಶ್
ಫುಲ್ಲು ಸಾಫ್ಟ್ ಸ್ಕಿನ್ ಆಗುತ್ತೆ. ಆದಷ್ಟು ಟ್ಯಾನ್ ಅಂತೂ ತುಂಬ ಕಮ್ಮಿ ಆಗುತ್ತೆ. ಇದೇನು ಗೊತ್ತಾ ಫ್ರೆಂಡ್ಸ್, ನಾವು ಅರಶಿನ ಎಲ್ಲ ಹಾಕಿರ್ತೀವಲ್ಲ, ನಾವು ಸ್ವಲ್ಪನೂ ಅರಿಶಿನ ಹಾಕಿದ್ದೀವಿ ಅಂತಲೇ ಗೊತ್ತಾಗಲ್ಲ. ಅಂದರೆ ಎಲ್ಲೋ ಎಲ್ಲೋ ಕಲರ್ ಎಲ್ಲ ಬರುತ್ತಲ್ಲ, ಆ ಥರ ಏನು ಬರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕ್ಲಿಯರ್ ಸ್ಕಿನ್ ಥರ ಕಾಣಿಸ್ತಿದೆ. ಇದು ಇನ್ನೊಂದು ಸ್ವಲ್ಪ ದಿವಸ ಹಾಕಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನಂದರೆ ಊರಿಗೆಲ್ಲ ಹೋಗಿ ಫುಲ್ ಟ್ಯಾನ್ ಆಗಿಬಿಟ್ಟಿದೆ. ಸೊ ಹಂಗಾಗಿ ನನ್ನ ಫೇಸ್ ಫುಲ್ ಡಲ್ ಆಗಿಬಿಟ್ಟಿದೆ ಅನ್ನಿಸ್ತು, ಹಾಗಾಗಿ ಮಾಡ್ಕೋತಿದ್ದೀನಿ. I hope ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Bye friends, thank you so much.